ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. 6 ವರ್ಷದ ಅಂತ್ಯದ ವೇಳೆಗೆ ಜಗತ್ತಿನಾದ್ಯಂತ 45% ಹುಡುಗಿಯರು ಮದುವೆಯಾಗದೆ ಕನ್ಯರಾಗಿ ಉಳಿಯುತ್ತಾರೆ. ಅದಕ್ಕೆ 15ರಿಂದ 18 ಕಾರಣಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತಿದ್ದೇನೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಮೊದಲನೇ ಕಾರಣ, ಪ್ರಸ್ತುತ ಉನ್ನತ ಶಿಕ್ಷಣ ಪಡೆದ ಹುಡುಗಿಯರ ಶೇಕಡವಾರು ಹೆಚ್ಚಾಗಿದೆ. ಎರಡನೇ ಕಾರಣ, ಹುಡುಗಿಯರು ತಮ್ಮ ವೃತ್ತಿ ಜೀವನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಿದ್ದಾರೆ. ಮೂರನೇ ಕಾರಣ, ಅವರ ಪ್ರಗತಿ ಅವರಿಗೆ ಮುಖ್ಯವಾಗಿದೆ. ನಾಲ್ಕನೇ ಕಾರಣ, ಅವಳು ಯಾರನ್ನು ಅವಲಂಬಿಸಲು ಬದ್ಧವಾಗಿರಲು ಇಷ್ಟವಿಲ್ಲ. ಐದನೇ ಕಾರಣ, ಅವಳು ತನ್ನದೇ ಆದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾಳೆ ಮತ್ತು ತನ್ನ ಇಚ್ಛೆಯಂತೆ ತನ್ನ ಜೀವನ ನಡೆಸಲು ಬಯಸುತ್ತಾಳೆ. ಆರನೇ ಕಾರಣ, ಅವಳು ಮದುವೆ ಬಂಧಗಳಲ್ಲಿ ಬಂಧಿಸಲ್ಪಡಲು ಬಯಸುವುದಿಲ್ಲ. ಏಳನೇ ಕಾರಣ, ಅವರಿಗೆ ಸ್ವಾತಂತ್ರ್ಯ ಬೇಕು, ಯಾರಿಗೂ ಬದ್ಧವಾಗಿರಲು ಇಷ್ಟವಿಲ್ಲ. ಎಂಟನೇ ಕಾರಣ, ಇಂದು ಹುಡುಗಿಯರು ಅನೇಕ ದೊಡ್ಡ ಕಂಪನಿಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ದೊಡ್ಡ ಪ್ಯಾಕೇಜುಗಳು ಸಿಗುತ್ತಿದ್ದಾವೆ. ಒಂಬತ್ತನೇ ಕಾರಣ, ಇಂದು ಹುಡುಗಿಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸುತ್ತಿದ್ದಾರೆ ಮತ್ತು ಹೊಸ ದಾಖಲೆಗಳನ್ನು ನಿರ್ಮಿಸುತ್ತಿದ್ದಾರೆ. ಆದರೆ ಮದುವೆ ವಯಸ್ಸು ದಾಟಿದ ನಂತರವೂ ಅವರು ಮದುವೆಯಾಗಿಲ್ಲ. ಹತ್ತನೇ ಕಾರಣ, ಓದುವಾಗ ನಂತರ ಉದ್ಯೋಗ ಪಡೆಯುವಾಗ, ಉದ್ಯೋಗ ಪಡೆದ ನಂತರ ಮನೆಯ ಸಮಸ್ಯೆ ಮತ್ತು ಸಂಬಂಧವನ್ನು ಹುಡುಕುವಾಗ ಹುಡುಗಿಯರ ವಯಸ್ಸು ಹೆಚ್ಚುತ್ತಿದೆ. 11ನೇ ಕಾರಣ, ಹೆಚ್ಚಿನ ವಿದ್ಯಾವಂತ ಹುಡುಗಿಯರು ವಯಸ್ಸಾದಂತೆ ಸಮಾನವಾದ ವಿವಾಹ ಪ್ರಸ್ತಾಪಗಳನ್ನು ಕಂಡುಹಿಡಿಯುವುದು ಕಷ್ಟಕರವಾಗುತ್ತದೆ. 12ನೇದು, ಹುಡುಗಿಯರು ದೊಡ್ಡವರಾದ ನಂತರ ಮದುವೆಯಲ್ಲಿ ಆಸಕ್ತಿ ಕಳೆದುಕೊಳ್ಳುತ್ತಾರೆ. 13ನೇದು, ಮದುವೆಯಾಗುವುದು ಮತ್ತು ಮಗುವನ್ನು ಹೊಂದುವುದು ತನ್ನ ಪ್ರಗತಿಗೆ ಒಂದು ಅಡಚಣೆ ಎಂದು ಅವಳು ಪರಿಗಣಿಸುತ್ತಾಳೆ. ಅದರ ಜೊತೆಗೆ ಮನೆಯಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಕಷ್ಟಪಟ್ಟು ಸಾಲ ಮಾಡಿ ಓದಿಸುತ್ತಾರೆ. ಓದಿಸಿದ ನಂತರ ಕೆಲಸ ಸಿಕ್ಕಿದ ಮೇಲೆ ಅವರು ದುಡಿದು ಆ ಸಾಲವನ್ನು ತೀರಿಸಿ ಮನೆ ಸಮಸ್ಯೆಗಳನ್ನು ಬಗೆಹರಿಸಿ ಮದುವೆಯಾಗೋದ್ರೊಳಗೆ ಅವರಿಗೂ ವಯಸ್ಸಾಗುತ್ತದೆ. ಮತ್ತು ಒಬ್ಬೊಬ್ಬರು ಹೆಣ್ಮಕ್ಳಿರೋ ಮನೆಗಳಲ್ಲಿ ತಂದೆ ತಾಯಿಗಳನ್ನ ನೋಡಿಕೊಳ್ಳೋಕ್ಕೋಸ್ಕರನೇ ಏನು ಮಾಡ್ತಾರೆ, ನಿಧಾನವಾಗಿ ಮದುವೆ ಆಗೋಕ್ಕೆ ಇಷ್ಟಪಡೋ ಹೆಣ್ಮಕ್ಳು ಇರ್ತಾರೆ. ಏಕೆಂದರೆ ಮದುವೆ ಆದಮೇಲೆ ನಮ್ಮ ತಂದೆ ತಾಯಿಗಳನ್ನ ಯಾರು ನೋಡ್ಕೊತಾರೆ ಅನ್ನೋದು ಅವರಲ್ಲಿ ಭಾವನೆ ಉಂಟಾಗಿರೋ ಕಾರಣದಿಂದ ಅವ್ರು ಏನು ಮಾಡ್ತಾರೆ, ಬೇಗ ಮದುವೆ ಆಗೋಕ್ಕೆ ಆಸಕ್ತಿ ಪಡೆಯುವುದಿಲ್ಲ. ಅದರ ಜೊತೆಗೆ ಅಣ್ಣ ತಂಗಿ ತಮ್ಮ ಏನಾರು ಇದ್ದರೆ ಅವರು ಕೆಲಸ ಇಲ್ಲದೆ ಮನೆಯಲ್ಲಿದ್ದಾಗ ಅವರನ್ನು ದಡ ಸೇರಿಸ್ಬೇಕಲ್ಲ, ಆ ಜವಾಬ್ದಾರಿಯನ್ನು ಸಹ ಕೆಲ ಹೆಣ್ಮಕ್ಳು ತೆಗೆದುಕೊಂಡಿರ್ತಾರೆ. ಆ ಕಾರಣದಿಂದ ಅವರು ಮದುವೆ ಆಗೋಕ್ಕೂ ಸಹ ಇಷ್ಟಪಡದೆ ನಿಧಾನವಾಗಿ ಮದುವೆ ಆಗೋಕ್ಕೆ ಯೋಚನೆ ಮಾಡುತ್ತಾರೆ. ಫೆಬ್ರವರಿ 1, 2025ರ ಲೋಕಮತ್ ಪತ್ರಿಕೆಯಲ್ಲಿ ಪ್ರಕಟವಾದ ಅಂತಾರಾಷ್ಟ್ರೀಯ ಸಮೀಕ್ಷಾ ವರದಿ ಮಾರ್ಗನ್ ಸ್ಟ್ಯಾನ್ಲಿ ಎಂಬ ಸಂಸ್ಥೆಯು ಹುಡುಗಿಯರ ವಿವಾಹದ ಕುರಿತಾದ ತನ್ನ ಅಂತಾರಾಷ್ಟ್ರೀಯ ಸಮೀಕ್ಷಾ ವರದಿಯಲ್ಲಿ 6 ವರ್ಷಗಳ ಅಂತ್ಯದ ವೇಳೆಗೆ ವಿಶ್ವದ 45% ಹುಡುಗಿಯರು ಅವಿವಾಹಿತರಾಗಿ ಉಳಿಯುತ್ತಾರೆ ಎಂದು ಹೇಳಿದೆ.